ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ 3ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡುವ. 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ರಾಜ್ಯನೀತಿ ನಿರ್ದೇಶನ ತತ್ವದ ಮಹತ್ವ, ರಾಜ್ಯಸಭೆಯ ಕಾರ್ಯಗಳು, ವಿಧಾನ ಪರಿಷತ್ತಿನ ರಚನೆಯ ಬಗ್ಗೆ ಸಂಕ್ಷಿಪ್ತ ವಿವರಣೆ, ವಲಯ ಮಂಡಳಿಯ ಬಗ್ಗೆ ಒಂದು ಟಿಪ್ಪಣಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯ, ಭಾರತದಲ್ಲಿ ರಾಜಕೀಯ ಪಕ್ಷಾಂತರದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ ಎನ್ನುವಂಥದ್ದು. ಅದಾದ ನಂತರ 10 ಅಂಕದ ಪ್ರಶ್ನೆಗಳು. ಭಾರತದ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ವಿವರಿಸಿ, ಭಾರತೀಯ ಸಂಯುಕ್ತವಾದದ ಇತ್ತೀಚಿನ ಪ್ರವೃತ್ತಿಗಳನ್ನು ವಿವರಿಸಿ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ, ಜಿಲ್ಲಾ ಪಂಚಾಯಿತಿ ಅಧಿಕಾರ ಮತ್ತು ಕಾರ್ಯಗಳನ್ನು ಪರೀಕ್ಷಿಸಿ, ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಒಂದು ಪ್ರಬಂಧ ಬರೆಯಿರಿ. ಇನ್ನು 15 ಅಂಕದ ಪ್ರಶ್ನೆಗಳು. ಭಾರತದಲ್ಲಿನ ಸಂವಿಧಾನದ ರಚನೆಯ ಐತಿಹಾಸಿಕ ಹಿನ್ನೆಲೆಯನ್ನು ವಿವರಿಸಿ, ಕೇಂದ್ರ ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧವನ್ನು ಚರ್ಚಿಸಿ, ಸುಪ್ರೀಂ ಕೋರ್ಟ್ನ ರಚನೆ, ಅಧಿಕಾರ ಮತ್ತು ಕಾರ್ಯವನ್ನು ವಿವರಿಸಿ, ಭಾರತದಲ್ಲಿ ಒತ್ತಡ ಗುಂಪುಗಳನ್ನು ಕುರಿತು ಒಂದು ಪ್ರಬಂಧ ಬರೆಯಿರಿ. ಇವಿಷ್ಟು 15 ಅಂಕದ ಪ್ರಶ್ನೆಗಳು. ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆ ಅದು. ಇನ್ನು ನಾವು ಇದರಲ್ಲಿ ಬಂದಿರುವಂಥ ಪುಸ್ತಕದಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡ್ತಾ ಹೋಗುವ. ಆರಂಭದಲ್ಲಿ ಭಾರತ ಸಂವಿಧಾನದ ರಚನೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಈ ಪಾಯಿಂಟ್ಸನ್ನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ವಿವರಿಸಿ ಸ್ನೇಹಿತರೆ, ಅಷ್ಟು ಸಾಕು. ಆ ಪಾಯಿಂಟ್ಸ್ಗಳನ್ನು ಬರೀರಿ. ಆ ಪಾಯಿಂಟ್ಸನ್ನು ಬರೆದಾಗಲೇ ನಿಮಗೆ ನಿಮ್ಮ ಪರೀಕ್ಷೆಯ ತಯಾರಿ ಅರ್ಧದಷ್ಟು ಕೆಲಸ ಮುಗ್ದ ಹಾಗೆ. ಪ್ರಶ್ನೆ ಬರೆಯುವಂಥದ್ದು, ಅದರ ಪಾಯಿಂಟ್ಸ್ ಬರೆಯುವಂಥದ್ದು, ಪ್ರಶ್ನೆ ಬರೆಯುವಂಥದ್ದು, ಅದರ ಪಾಯಿಂಟ್ಸ್ ಬರೆಯುವಂಥದ್ದು, ಅದೇ ರೀತಿ ಮಾಡ್ತಾ ಹೋಗಿ. ಒಂದು ದಿವಸದಲ್ಲಿ ನಿಮಗೆ ಒಂದು ವಿಷಯ ಮುಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ನಿಮ್ಮ ಅರ್ಧ ತಯಾರಿ ಆಯಿತು. ನಂತರ ಉಳಿದಿರುವಂಥ ಅರ್ಧ ತಯಾರಿ ನೀವು ಬರೆದಿರುವಂಥ ಪಾಯಿಂಟ್ಸ್ಗಳನ್ನು ಪ್ರತಿನಿತ್ಯ ಓದುವಂಥದ್ದು. ಒಂದ ಬಾಯ್ಪಾಠ ಮಾಡಿ ಆದರೂ ಕಲೀರಿ, ಅರ್ಥ ಮಾಡಿಕೊಂಡಾದರೂ ಕಲೀರಿ, ಹೇಗೇ ಆಗಲಿ ಆ ಪಾಯಿಂಟ್ಸ್ ನಿಮಗೆ ಬರಬೇಕು. ನಂತರ ತಯಾರಿಯನ್ನು ಮಾಡಿಕೊಂಡ ನಂತರ ನೀವು ಮಾಡುವಂಥದ್ದು ಆ ಪುಸ್ತಕವನ್ನು ಹಿಡ್ಕೊಂಡು ಅಥವಾ ಆ ಪಾಯಿಂಟ್ಸ್ ಬುಕ್ಕನ್ನು ಹಿಡ್ಕೊಂಡು ಓದುವಂಥದ್ದು. ಇಷ್ಟು ಮಾಡಿದರೆ ನಿಮಗೆ ಪರೀಕ್ಷೆ ಏನೂ ಕಷ್ಟ ಆಗೋದಿಲ್ಲ ಸ್ನೇಹಿತರೆ. ನಾನು 100ಕ್ಕೆ 100% ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಈ ರೀತಿಯಾಗಿ ಮಾಡಿ ಓದ್ಕೊಳ್ಳಿ, ಕಷ್ಟವೇ ಇಲ್ಲ. ಪರೀಕ್ಷೆ ಎನ್ನುವಂಥದ್ದು ಕಷ್ಟ ಇಲ್ಲ. ನಮ್ಮ ತಯಾರಿ ಕೂಡ ಆಗ್ತದೆ, ತುಂಬ ಬೇಗನೆ ತಯಾರಿ ಕೂಡ ಆಗ್ತದೆ. ಅದರ ಜೊತೆಗೆ ನಮಗೆ ಆ ಓದಿರುವಂಥದ್ದು ನೆನಪಲ್ಲಿ ಕೂಡ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಭಾರತ ಸಂವಿಧಾನದ ಲಕ್ಷಣ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುವಂಥ ಒಂದು ಪ್ರಶ್ನೆ ಅಂದರೆ ಭಾರತ ಸಂವಿಧಾನದ ಪ್ರಧಾನ ಲಕ್ಷಣಗಳು. ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಒಟ್ಟು 14 ಪಾಯಿಂಟ್ಸ್ಗಳಿದೆ ಅದರಲ್ಲಿ.
ಸಂವಿಧಾನದ ಲಕ್ಷಣಗಳಲ್ಲಿ. ಇನ್ನು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಮೂಲಭೂತ ಹಕ್ಕುಗಳು 5 ಅಂಕಕ್ಕೆ, ಮೂಲಭೂತ ಕರ್ತವ್ಯಗಳು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದು, ಯಾವತ್ತೂ ನಿಮಗೆ ನೆನಪಲ್ಲಿರಬೇಕು. ರಾಜ್ಯನೀತಿ ನಿರ್ದೇಶನ ತತ್ವಗಳು ಇಂಪಾರ್ಟೆಂಟ್. ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿ ನಿರ್ದೇಶನ ತತ್ವದ ನಡುವೆ ಇರುವಂತಹ ವ್ಯತ್ಯಾಸವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ರಾಜ್ಯನೀತಿ ನಿರ್ದೇಶನ ತತ್ವಗಳನ್ನು 5 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಭಾರತದ ಸಂಯುಕ್ತ ಪದ್ಧತಿಯ ಅರ್ಥ 15 ಅಂಕಕ್ಕೆ ಬಂದಿದೆ. ಸಂಯುಕ್ತ ಪದ್ಧತಿಯ ಅರ್ಥ, ಅದರ ಸ್ವರೂಪ, ಅದರ ಬಗ್ಗೆ ವಿಚಾರಗಳು. ಇನ್ನು ನಾವು ಬ್ಲಾಕ್ 2ರಲ್ಲಿ ಬಂದರೆ ರಾಷ್ಟ್ರಪತಿಯ ಚುನಾವಣೆಯ ಪ್ರಕ್ರಿಯೆ, ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯ, ಲೋಕಸಭೆಯ ರಚನೆ ಅಧಿಕಾರ ಕಾರ್ಯ, ಲೋಕಸಭಾಧ್ಯಕ್ಷರ ರಚನೆ ಅಧಿಕಾರ ಕಾರ್ಯ, ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟಿನ ರಚನೆ ಅಧಿಕಾರ ವ್ಯಾಪ್ತಿ, ನ್ಯಾಯಿಕ ವಿಮರ್ಶೆ, ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೊದಲು ರಾಷ್ಟ್ರಪತಿಯವರ ಅರ್ಹತೆ, ಚುನಾವಣೆಯ ಪದ್ಧತಿಗಳು, ಅಧಿಕಾರ ಕಾರ್ಯಗಳು ವೆರಿ ವೆರಿ ಇಂಪಾರ್ಟೆಂಟ್, ಅದನ್ನು ಓದ್ಕೊಳ್ಳೇಬೇಕಾಗ್ತದೆ. ಅದಾದ ನಂತರ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಒಟ್ಟು 7 ಪಾಯಿಂಟ್ಸ್ಗಳಿದೆ, ತುಂಬಾ ಸುಲಭ ಇದೆ. ಇನ್ನು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳ್ತಾರೆ. ಸ್ಪೀಕರ್ನ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೂ ಕೇಳ್ತಾರೆ. ಇದಾದ ನಂತರ ರಾಜ್ಯ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು, ಸರ್ವೋಚ್ಚ ನ್ಯಾಯಾಲಯ ಅಧಿಕಾರ ಮತ್ತು ಯಾವ ರೀತಿ ಅವರನ್ನು ಆಯ್ಕೆ ಮಾಡ್ತಾರೆ, ಅವರ ಅಧಿಕಾರಗಳೇನು, ಅದೆಲ್ಲ ಕೂಡ ನಾವು ಬರಿತಾ ಹೋಗಬೇಕು. ನ್ಯಾಯಾಂಗದ ವಿಮರ್ಶೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ನ್ಯಾಯಾಂಗ ವಿಮರ್ಶೆ. ಇದಾದ ನಂತರ ಬ್ಲಾಕ್ 3ರಲ್ಲಿ ಬರುವಂಥದ್ದು ರಾಜ್ಯಪಾಲರು, ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ರಾಜ್ಯಪಾಲರ ಅಧಿಕಾರ ಕಾರ್ಯಗಳು, ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು 15 ಅಂಕಕ್ಕೆ ಕೇಳಿದ್ದಾರೆ. ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಹೈಕೋರ್ಟ್, ಉಚ್ಚ ನ್ಯಾಯಾಲಯ, ಅದರ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಓದ್ಕೊಳ್ಳಿ. ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ, ನಾವೇ ಪಾಯಿಂಟ್ಸ್ ಈ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಬೇಕು.
ಇನ್ನು ಬರುವಂಥದ್ದು ಬ್ಲಾಕ್ 4. ಬ್ಲಾಕ್ 4ರಲ್ಲಿ ಚುನಾವಣೆ ವಲಯ ಸಮಿತಿ 5 ಅಂಕಕ್ಕೆ, ಚುನಾವಣೆ ಆಯೋಗದ ಕಾರ್ಯಗಳು 10 ಅಂಕಕ್ಕೆ, ಆಮೇಲೆ ಭಾರತದ ಪಕ್ಷ ಪದ್ಧತಿಯ ಕಾರ್ಯಗಳು, ಒತ್ತಡ ಗುಂಪುಗಳ ಕಾರ್ಯಗಳು, ಆಮೇಲೆ ಸಂವಿಧಾನ ತಿದ್ದುಪಡಿಯ ಲಕ್ಷಣಗಳು ಇಂಪಾರ್ಟೆಂಟ್, ವಲಯ ಸಮಿತಿಯ ರಚನೆ ಮತ್ತು ಪಾತ್ರಗಳು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ 5 ಅಂಕಕ್ಕೆ ಕೇಳಿದ್ದಾರೆ. ಇದೆಲ್ಲ ಉತ್ತರ ವಲಯ ಸಮಿತಿ ಈ ರೀತಿಯಾಗಿ ಬರೀರಿ. ಮೊದಲು ಅರ್ಥವನ್ನು ಬರೀರಿ, ನಂತರ ಅದರಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನು ಬರಿತಾ ಹೋದರೆ ಆಯ್ತಷ್ಟೆ. ಚುನಾವಣೆ ಆಯೋಗದ ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಚುನಾವಣಾ ಆಯೋಗದ ಕಾರ್ಯಗಳು. ರಾಷ್ಟ್ರೀಯ ನೋಡಿ, ಒತ್ತಡ ಗುಂಪುಗಳ ವ್ಯಾಖ್ಯಾನ, ಒತ್ತಡ ಗುಂಪುಗಳ ಲಕ್ಷಣವೂ ಇಂಪಾರ್ಟೆಂಟ್. ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಕೂಡ ಇಂಪಾರ್ಟೆಂಟ್. ರಾಷ್ಟ್ರೀಯ ರಾಜಕೀಯ ಪಕ್ಷಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ರಾಜಕೀಯ ಪಕ್ಷಗಳ ಕಾರ್ಯಗಳು 15 ಅಂಕಕ್ಕೆ. ಹಾಗೆ ಒತ್ತಡ ಗುಂಪುಗಳ ಕಾರ್ಯ 15 ಅಂಕಕ್ಕೆ. ಸಂವಿಧಾನ ತಿದ್ದುಪಡಿಯ 10 ಅಂಕಕ್ಕೆ. ಇವಿಷ್ಟು ಪ್ರಶ್ನೆಗಳು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ, ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ನಂಬರ್ 3ರಲ್ಲಿ ಬರುವಂತಹ ಮುಖ್ಯವಾದಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇವತ್ತಿನಿಂದ ತಯಾರಿಯನ್ನು ಆರಂಭಿಸಿ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್, ಪ್ರಶ್ನೆಗಳನ್ನು ಬರೆದು ಅದಕ್ಕಿರುವಂತಹ ಪಾಯಿಂಟ್ಸ್ಗಳನ್ನು ಬರೆದು ನಂತರ ಓದ್ಕೊಳ್ಳಿಕ್ಕೆ ಆರಂಭ ಮಾಡಿ. ಇವತ್ತಿನಿಂದ ತಯಾರಿ ಮಾತ್ರ ಆರಂಭಿಸಲೇಬೇಕು. ಯಾಕಂದರೆ ಮುಂದಿನ ತಿಂಗಳು ನಿಮಗೆ ಪರೀಕ್ಷೆಗಳು ಆರಂಭ ಆಗ್ತದೆ. ಅದರಿಂದ ಇವತ್ತಿನಿಂದಲೇ ನಿಮ್ಮ ತಯಾರಿ ಆರಂಭವಾಗಲೇಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.